ಗುರು. hi, hello, namaskara ಗುರು, ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನಂತೂ ಬಿಂದಾಸಾಗಿದ್ದೀನಿ. ವಿಡಿಯೋ ಮಾಡಿ ತುಂಬ ದಿನಗಳಾಯಿತು. ಇವತ್ತು ನಾನು ಕಾಲೇಜ್ಗೆ ಹೋಗೋ ವೇನ ದಾರಿನ ವಿಡಿಯೋ ಮಾಡೋದು, ಕಾಲೇಜಲ್ಲಿ ಮಾಡಿದ್ರೆ ರುಬ್ತಾರೆ. ಇದು ನನ್ನ ಫ್ರೆಂಡ್ಸ್ ಎಲ್ಲ ಮುಂದೆ ಇದ್ದಾರೆ, ನಾನು ಮಾತ್ರ ಹಿಂದೆ ಉಳ್ಕೊಂಡೆ. ಗುರು, ನಮ್ಮ ಕಾಲೇಜ್ ಸ್ಟಾರ್ಟ್ ಆಗೋದು ಎಂಟೂವರೆ, ಮುಗಿಯೋದು ಹನ್ನೆರಡುವರೆ. ನಾನು B G S college first year B C A. ನಾನು ನಮ್ಮೂರಿಂದ ಡೈರೆಕ್ಟ್ ಶ್ರೀರಂಗಪಟ್ಟಣಕ್ಕೆ ಬಂದು, ಶ್ರೀರಂಗಪಟ್ಟಣದಿಂದ ಒಂದು ಬಸ್ ಹಿಡ್ದು ಸಬರಿಗೆ ಬಂದು, ಸಬರಿಂದ ಸಿ ಬಿ ಎಸ್ಗೆ ನಡ್ಕೊ ಹೋಗ್ತಿದ್ದೀನಿ. ಜೀವನ್ ಬ್ರೋ ಫುಲ್ಲು ಕಿವಿಗೆ ಏರ್ಪೋರ್ಟ್ಸ್ ಹಾಕೊಂಡು ಬ್ಯುಸಿ ಆಗ್ಬಿಟ್ಟವ್ರೆ.
ನೀನ್ ಅಮೀಕಂಡಿರಪ್ಪ.
ಹಾಂ ಗುರು, ನಾವು ಕಾಲೇಜ್ಗೆ ಯಾವ ಟೈಮಲ್ಲಿ ಹೋಗ್ತೀವಿ ಅಂದರೆ ಯಾವ ಅಂಗಡಿನೂ ತೆಗ್ದಿರಕ್ಕಿಲ್ಲ. ಎಲ್ಲ ಮನೆ ಕಡೆ ಟೈಮಲ್ಲಿ ನಾವು ಕಾಲೇಜ್ಗೆ ಎದ್ದು ಹೋಗ್ತಿದ್ದೀವಿ. ಹಾಂ,
ಸಿಗರೇಟ್ ಅಂಗಡಿ ತೆಗ್ದೈತೆ.
ಅದೇ ರೆಸ್ಟೋರೆಂಟು, ಬಾರು. ಅದೇ ಈ ಬಾರು ಒಂದು ಬೇಗ ತೆಗಿಬೇಕಿತ್ತು. ಬಾರು ಜಾಸ್ತಿ ಸಂಜೆನೇ ಓಡೋದು, ಯಾಕಂದರೆ ಎಲ್ಲ ಕಾಲೇಜ್ ಮುಗಿಸ್ಕೊಂಡು ಎಲ್ಲ ಬ್ರೇಕಪ್ ಆಗಿ ತುಂಬ ಫೀಲಿಂಗಲ್ಲಿ ಇರ್ತಾರೆ. ಸಂಜೆ ಹೊತ್ತು ಬರ್ತಾರೆ ಕಾಲೇಜ್, ಬೆಳಗ್ಗೆಯಿಂದ ಕ್ಲಾಸ್ ಅಟೆಂಡ್ ಮಾಡ್ಬಿಟ್ಟು ಬರ್ತಾರೆ. ಅವಾಗ ಕಂಪ್ನಿ ಆಗಲಿ ಅಂತ ಬಾರ್ ಓಪನ್ ಮಾಡೋದು, ಸ್ವಲ್ಪ ಎಮೋಷನ್ ಆಗಿ ಎಲ್ಲನೂ ತೆಗ್ದಾಕಕ್ಕೆ, ಹೊರ್ಗಡೆ ಹಾಕೋಕ್ಕೆ.
ಜ್ಯೂಸ್ ಕುಡಿತ್ಯಾ?
ನೋಡ್ಲಿ ಬಾ ಬೈ, ಫುಲ್ ಫೇಮಸ್ ಇನ್ನು
ನೋಡಲಿ ಬಾರು ಅಷ್ಟೇ.
ಬೈ. ಯಾರು ನೋಡಿದ್ರು ಹೊಡೆದೇ ಬಿಡೋದು ಹೇಳು ನುಗ್ಬಿಡಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಅವ್ರಿರ್ತಾರೆ.
ಹಂಗೆ ನಮ್ಮ ಗ್ಯಾಂಗು. ಜೀವನ್, ಹೌಸ್ the ಜೋಶ್ ಗುರು? ದೊಡ್ಡ ಗಡಿಯಾರ ಬಂದೇ ಬಿಡ್ತು. ಒಲೆ ಇವತ್ತು ಟೈಮ್ ಆಗೋಯ್ತು. ಬೆಳಗ್ಗೆ ಬಂದು ಎದ್ದಿದ್ದೆ ಲೇಟ್. ಇವತ್ತು ಆರು ಗಂಟೆಗಿದ್ದೆ, ಐದುವರೆಗೆ ಇಷ್ಟು ದಿನ ಹೇಳ್ತಿದ್ದೆ, ಇವತ್ತು ಆರು ಗಂಟೆಗಿದ್ದೆ ಗುರು. ಮತ್ತಿನ್ನೇನು ಸಮಾಚಾರ? ಎಲ್ಲಿ ನೋಡಿದ್ರು ಹಾರ್ಟ್ ಅಟ್ಯಾಕು, ಆ ರೋಗ ಈ ರೋಗ ಅಂತ ಸಾಯೋದಾಯ್ತು. ಖುಷಿಯಾಗಿರ್ರಿ ಸ್ವಲ್ಪ ನಮ್ಮ ಥರ. ಥಿಯೇಟ್ರು, ಹಾಂ ಥಿಯೇಟ್ರಲ್ಲಿ ಮೂವಿ ಬರ್ತೈತೆ ಪೆನ್ ಡ್ರೈವ್ ಅಂತ. ಸ್ಟಾಪ್ ಪೈರೇಸಿ, ಪೈರೇಟೆಡ್ ಮೂವಿ ನೋಡೋದು ಬಿಟ್ಬಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. ಹಾಂ, ಎಕ್ಕ ಮೂವಿ, ಅದೇ ಬ್ಯಾಂಗಲ್ ಬಂಗಾರಿ ಎಕ್ಕ. ಹಾಂ, ಹದಿನೆಂಟನೇ ತಾರೀಕು ಎಕ್ಕ ಮೂವಿ ರಿಲೀಸ್ ಆಯ್ತೈತೆ. ಎಲ್ಲ ಒಂದು ಥಿಯೇಟ್ರಲ್ಲೇ ನೋಡಿ, ಪೈರೇಸಿ ಬೇಡ. ಒಂದು ಸಿ ಬಿ ಎಸ್ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಜಾಸ್ತಿ ಅಂದರೆ, ಅದಕ್ಕೂ ಬಸ್ ಹತ್ಕೊ ಹೋಗ್ತಿದ್ದೀವಿ.
ಗುರು ಸಿ ಬಿ ಎಸ್ ಇಂದ ಇವಾಗ ಸಬ್ಬರಿಂದ ಸಿ ಬಿ ಎಸ್ಸು ಇಷ್ಟು ದಿನ ನಡೀತಿದ್ದೋ, ಇವತ್ತೇ ನಡ್ಕೊ ಹೋಗ್ತಿರೋದು. ಸೊ ಇಷ್ಟು ದಿನ ನಡ್ಕೊ ಹೋಗ್ತಿದ್ದೋ, ಇವತ್ತೇ ಬಸ್ಸಲ್ಲಿ ಹೋಗ್ತಾ ಇರೋದು for the first time.
What is your dream ಅಂದ್ರೆ ನೆಕ್ಸ್ಟ್ ನಮ್ದು ಇದೇ ಬರುತ್ತೆ.
Wedding shoot ಕಾಣಿಸ್ತಿದ್ಯಾ ಗುರು? C B S bus stand ಬಂತು ಗುರು. ಸಿ ಬಿ ಎಸ್ಗೆ ಬಂದು ಇಳಿದ್ವಿ, ಎಲ್ಲ ಇಳಿತವ್ರೆ ನಮ್ಮ ಕ್ಲಾಸವರು. ಗುರು ಹಂಗೆ ಇವಾಗ ನಮ್ಮ ಕಾಲೇಜ್ಗೆ ಹೋಗೋಕ್ಕೆ ಬಸ್ಸು ಬರುತ್ತಲ್ಲ, ಕುವೆಂಪು ದ ನಗರಕ್ಕೆ ಹೋಗೋ ದಾರಿಲಿ ಹೋಗೋ ಬಸ್ಸು ಗೆ ಸ್ಟೂಡೆಂಟ್ಸ್ ಎಷ್ಟು ಜನ ಹೋಯ್ತಾರೆ ನೀವೇ ನೋಡಿ. ಓ ಎಲ್ಲ ಹೊಂಟೋಗೋರಾ? ಓ ಯಾವ್ದಷ್ಟಕ್ಕೆ ಇವತ್ತೇ ಎಲ್ಲ ಹೊಂಟೋಗೋರೆ, ನಾವಷ್ಟೇ ಜನ ಉಳ್ಕೊಂಡಿರೋದು. ಈಗ ಜೈ ಮಕಾಳಮ್ಮ ಅಂತ ಸಿಕ್ಕಿದ ಬಸ್ಗೆ ಹತ್ಕೊಂಡು ಹೋಯ್ತಾ ಇರೋದೆ. ಯಾಕೆಂದರೆ ಕಾಲೇಜ್ಗೆ ಅವರೇ ಲೇಟ್ ಆಗಿಲ್ಲ, ಇವತ್ತು ಬೇಗ ಎಲ್ಲ ಹೊಂಟೋಗೋರೆ. ಬಸ್ಸು ಟೈಮ್ ಸರಿಯಾಗಿ ಸಿಕ್ಕೈತೆ, ಅದಕ್ಕೆ ಎಲ್ಲ ಬೇಗ ಹೊಂಟೋಗೋರೆ. ಕುರಿ ಕುರಿ ತುಂಬ ತುಂಬಿರ್ತದೆ ನೋಡ್ಕೊಳ್ಳಿ ನಮ್ಮ ಬಸ್ಸು. ಗುರು ನಾನು ನಿಮಗೆ ಎಷ್ಟು ಗಂಟೆಗೆ ಹೋಗ್ತೀನಿ ಎಷ್ಟು ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ನೀವು ಎಷ್ಟು ಗಂಟೆಗೆ ಹೋಗ್ತೀರಾ? ನಂತರನೇ ಬೇಗ ಹೋಗಿ ಸಂಜೆ ಬೇಗ ಬರ್ತೀರಾ ಅಥವಾ ಲೇಟಾಗಿ ಹೋಗಿ ಆರಾಮಾಗಿ ಬರ್ತೀರಾ? ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಫುಲ್ ಓಪನ್ ಆಗಿದೆ, ನಿಮ್ಮದೇ ಕಮೆಂಟ್ ಬಾಕ್ಸು ಅಂತ ಏನೇನೋ ಮಾಡೋಕೆ ಹೋಗ್ಬೇಡಿ, ಏನು ಮಾಡ್ಬೇಕು ಅದನ್ನು ಮಾತ್ರ ಮಾಡಿ. ಕಾಲೇಜವ್ರಿಗೆ ಬಸ್ಸಲ್ಲಿರೋ ಎಲ್ಲರಿಗೂ ಕಾಲೇಜವ್ರಿಗೆ ಹೇಳೋದಂದೆ, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ. ಗುರು ಕಾಲೇಜ್ ಬಂತು, ಇಳಿತಾ ಇದ್ದೀವಿ. ಗುರು ಬಸ್ಸಿಂದ ಇಳಿದು ಇವಾಗ ಕಾಲೇಜ್ ಒಳಗೆ ಹೋಗ್ತಾ ಇದ್ದೀವಿ. ನಮ್ಮ ಧನುಷರು ಬಂದರು, ನಮ್ಮ ಮಾಧು ಬಾಯ್, ನಮ್ಮ ಪವನ್ ಬಾಯ್ ಎಲ್ಲ ಇಲ್ಲೇ ಅವರೇ. ಗುರು ಕಾಲೇಜ್ ಹತ್ರ ಬಂದ್ವಿ. ಇಲ್ಲೇ ನಮ್ಮ ಗ್ಯಾಂಗು. ಒಂದ್ಸತಿ ಹೇಳ್ರು ಹೌಸ್ the ಜೋಶ್ ಹೇಳ್ರು. ಓಯ್ ಸರ್, ನಾವೇ ಹೇಳ್ಕೊಳ್ಳೋದು. ಹಾಂ ಅವರೇ ಕ್ಲಾಸ್ ಒಳಗೆ ಹೋಗ್ತಾಯಿದ್ದೀನಿ. ಯಾರು ಟೀಚರ್ಸು, ಲೆಕ್ಚರರ್ಸು, ನಮ್ಮ ಪ್ರಿನ್ಸಿಪಲ್ಸನ್ನು ನೋಡಿದ್ರು ಬೈತಾರೆ. ಸದ್ಯಕ್ಕೆ ಗೇಟ್ವರೆಗೂ ಹೋಗ್ತೀನಿ, ಆಮೇಲೆ ಆಫ್ ಮಾಡ್ತೀನಿ. ಬನ್ನಿ. ಮಾತ್ರ ಎಜುಕೇಷನ್ ಪರ್ಪಸ್ ಆದರೆ ಚೆನ್ನಾಗೈತೆ ಕಾಲೇಜು ನಮ್ಮದು, ತೊಂದರೆ ಇಲ್ಲ. ಆದರೆ ಅದೇ ಏನೋ ಫಂಕ್ಷನ್ ಇಲ್ಲ, ಆ್ಯನ್ಯುವಲ್ ಡೇ ಆ ಥರ ಏನೂ ಮಾಡಲ್ಲ. ಬಿಟ್ಟರೆ ಓದೋದಕ್ಕಾದರೆ ನಮ್ಮ ಕಾಲೇಜು ಚೆನ್ನಾಗಿದೆ. ನಮ್ಮ ಕಾಲೇಜಿನ ಪಿ ಯು ಹುಡುಗರು ಕ್ರಿಕೆಟ್ ಆಡ್ತವ್ರೆ. ಅದೇ ಹಿಂದಿನ ಮಕ್ಕಳೇ ನಾಳೆನ ವಿರಾಟ್ ಕೊಹ್ಲಿ, ಎಮ್ ಎಸ್ ಧೋನಿ, ಸಚಿನ್ ತೆಂಡೂಲ್ಕರ್ ಅಂತಾರಲ್ಲ, ಅದಕ್ಕೆ ಹುಡುಗರೆಲ್ಲ ಕ್ರಿಕೆಟ್ ಕಲಿತವ್ರೆ.
Four hours later.
College ಮುಗಿಸ್ಕೊಂಡು ಬಂದು, ಕಾಲೇಜ್ ಮುಗೀತು, ಹನ್ನೆರಡುವರೆಗೆ ಬಿಟ್ಟರು, ಆಚೆ ಬಂದ್ವಿ. ನೋಡ್ಬೋದು ನಮ್ಮ ಕಾಲೇಜ್ನ ಬಸ್ನ ಸ್ಥಿತಿ. ಇದೇ ನಮ್ಮ ಕ್ಲಾಸು. ಕ್ಲಾಸ್ ಅಲ್ವಾ? ಐದು ಕ್ಲಾಸಲ್ಲ ಬಿಡು. ಇದೇ ನಮ್ಮ ಗ್ಯಾಂಗು, ಕಾಲೇಜ್ ಫ್ರೆಂಡ್ಸು. ಓ ಹೊಸ ಕಾಲೇಜ್ ಫ್ರೆಂಡ್ಸು. ಬಸ್ ಬಂತು ಈಗ. ಆ ಬಸ್ಗೆ ಯಾವ ಥರ ಕುರಿ ತುಂಬ್ದಂಗೆ ಒಟ್ಟಿಗೆ ತುಂಬ್ತಾರೆ ನೋಡಿ.
ಅಲ್ಲಿ ಕ್ಯಾಮ್ರಾ ನೋಡೋ ನಿಜ, ಅಲ್ಲಿ ಧೂಳ್ ಕೂತೈತೆ.
ವಿಡಿಯೋ ಮಾಡಿ ಏನಕ್ಕೆ ಇಷ್ಟೊಂದು ಲ್ಯಾಗ್ ಆಯಿತು ಅಂದರೆ, ಸ್ಟಾರ್ಟಿಂಗ್ ಅಲ್ವಾ ಕಾಲೇಜು, ಬರೋಕ್ಕೆ ಒಂದು ಸ್ವಲ್ಪ ಮುಜುಗರ. ನಾನು ಆರ್ಟು ಒಪ್ತಿರ್ಲಿಲ್ಲ,
ನನ್ನ ಮೇಲೆ ಆಣೆ ಇಟ್ಟಳು.
ಅದಕ್ಕೆ ನಾನು ಒಪ್ತಿರ್ಲಿಲ್ಲ. ಆರ್ಟು ಏನಾದ್ರು ನೀನು vlog ಮಾಡಿದ್ರೆ ನನ್ನ ಬ್ಲಡ್ಡು ಪಂಪಣನೇ ನಿಲ್ಲಿಸ್ಬಿಡ್ತೀನಿ ಅಂದ್ಬಿಡ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅದಕ್ಕೆ ನಾನು vlog ಮಾಡಲಿಲ್ಲ ಕಾಲೇಜ್ದು, ತುಂಬ ಭಯ ಹೋಯಿತು. ಮೊದಲೇ ನಾವು ಗಾಬರಿ ವರುಣು,
ಗಾಬರಿ ವರುಣ್ ಅವ್ರಿಗೆ.
ಇನ್ನೇನು ಮಾಡಲಿ. ಕಾಲೇಜ್ ಮುಗೀತು, ಇನ್ನೇನು ಏನು ಬರೀ ಹೋಗೋದು ಬರೋದು ಅಷ್ಟೇ. ಈ ವ್ಲಾಗಲ್ಲಿ ಅಂಥದ್ದೇನು ಸ್ಪೆಷಲ್ ಇಲ್ಲ, ಅಷ್ಟೇ. ಕಾಯ್ತಾ ಇದ್ದೀವಿ, ಸುಮಾರು ಹೊತ್ತಾದರೂ ಬಸ್ ಬರ್ತಾ ಇಲ್ಲ. ಏನೋ ಮಾಡ್ತಾವ್ರೆ ಗ್ಯಾಂಗ್ ಹೌಸ್ ಜೋಶ್. ಇವಾಗ ಮೊನ್ನೆ ಮೊನ್ನೆ ತಾನೇ ಒಂದು ಘಟನೆ ನಡೀತು. ನಾನು ಎಲ್ಲ ಬಸ್ಸು ತುಂಬ ರಶ್ ಆಗೋಯ್ತು, ನೇತಾಕ ಹೋಗೋದು ಏನಕ್ಕೆ ಅಂದ್ಬಿಟ್ಟು ನಾನು ಸೈಡಲ್ಲಿ ನಿಂತಿದ್ದೆ. ನನಗೆ ಗೊತ್ತಿಲ್ಲ, ಹಿಂದೆ ಎಲ್ಲ ಹುಡುಗಿರು ನಿಂತಿದ್ರಂತೆ, ನನಗೆ ಗೊತ್ತಿಲ್ಲ. ನನ್ನ ಪಾಡು ನಾನು ರೀಲ್ಸ್ ಸ್ಕ್ರೋಲ್ ಮಾಡ್ಕೊಂಡು ನಿಂತಿದ್ದೆ. ಆವಾಗ ನಮ್ಮ ಕಡೆಯವ್ರು ಯಾರೋ ನೋಡೋರು ನನ್ನ ನೋಡಿದಾಗ ನನ್ನ ಹೆಸ್ರು ಕೂಗೋರೆ, ನನಗೆ ಕೇಳಿಸಿಲ್ಲ. ಅವ್ರು ಜೋರು ಇಲ್ಲಿ ಟ್ರಾಫಿಕಲ್ಲಿ ಏನು ಅಷ್ಟೇನು ಕೇಳಿಸ್ತದೆ, ಕೂಗ್ರಳ ಕೇಳಿಸಿಲ್ಲ. ನಾ ಸುತ್ತಮುತ್ತ ನಿಂತು ನನಗೆ ನಾ ಅವರು ಮನೆಗೆ ಹೋಗಿ ಏನು ಅನ್ಕೊಂಡವ್ರೆ, ಸುತ್ತಮುತ್ತ ಹುಡುಗಿರೋರಲ್ಲ ಲೆವೆಲ್ ಮೇಂಟೈನ್ ಮಾಡ್ತಾರೆ ಹಂಗೆ ಹಿಂಗೆ ಅಂದ್ಕೊಂಡು ಮನೇಲಿ ಅದೊಂದೇ ರೀಲ್ಸು, ಕೃಷ್ಣ ಪರಮಾತ್ಮನ ಥರ ಕಾಣಿಸ್ತಿದ್ಯಾ, ಕೃಷ್ಣ ಪರಮಾತ್ಮನ ಥರ ಕಾಣಿಸ್ತಿದ್ಯಾ
ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ಅಂತ. ಏನು ಮಾಡೋದು ಗುರು, ನಾವು ಹೆಂಗಿದ್ರು ನಾವು ತುಂಬ ಡೀಸೆಂಟ್ ಬಾಯ್ ಗುರು, ಇನ್ನೋಸೆಂಟು. ಲವ್ ಗಿವ್ ಸುದ್ದಿಗೆಲ್ಲ ಹೋಗಲ್ಲ ಸೀರಿಯಸ್ಲಿ. ಏನು ಹೇಳಿ, ನಮ್ಮ ಕಡೆಯವರು ಅಲ್ಲವ್ರೆ, ಸೊ ಅಲ್ಲಿ ಸ್ವಲ್ಪ ಮಾತಾಡೋದ. ಹಾಂ ಬನ್ನಿ, ಮಾ ಜೊತೆಲಿ ಇರ್ತೀನಿ ಅಂದ್ಬಿಟ್ಟು ಕೈ ಕೊಟ್ಬಿಟ್ಟು ಈ ಕಡೆ ಹೋಗ್ಬಿಟ್ಟವ್ರೆ. ಮಾಧುಬಾಯ್, ಮಾಧುಬಾಯ್ ಇಲ್ಲ, ಆಯ್ ನೀವು ಹೊಂಟೋದ್ರಿ ಅನ್ಕಂಡು. ಮಾಧುಬಾಯ್ ಆಯ್ ಆಯ್ ಮಾಡ್ರಿ ರೀ. ಕಂಡಕ್ಟ್ರ್ ಬಾಯ್ಗೆ.
ನಮ್ಮ ಮಿನಿ ಕಂಡಕ್ಟ್ರು ಜಾಗ ಇಲ್ಲ, ಬಸ್ ಹತ್ಬೇಡಿ ಅಂತ ವಾರ್ನಿಂಗ್ ಕೊಡ್ತವ್ರೆ. ಹೇಳ್
ಹೆಬ್ಬುಲಿ ಹೆಬ್ಬುಲಿ ನಾನು.
ನೀವೇ ನೋಡಿದ್ರಲ್ಲ ಎಷ್ಟು ರಶ್ ಇತ್ತು ಅಂತ. ಒಂದು ಬಸ್ಸಲ್ಲಿ ಕುರಿ ತುಂಬ್ದಂಗೆ ತುಂಬಿಟ್ಟು ಹತ್ತು ಜನ ಹೋಗೋ ಬಸ್ಸಲ್ಲಿ ನೂರು ಜನ ಹೋದ್ರೆ ಏನು ಸ್ಥಿತಿ ಗುರು? ಆ ಗೌರ್ಮೆಂಟ್ ಬಸ್ಗಳು ಏನು ಮೇಂಟೆನೆನ್ಸ್ ಮಾಡ್ತಾರೆ ನಮ್ಮ ಸರ್ಕಾರದವರು ಅಂತ ಅರ್ಥ ಆಯ್ತಲ್ಲ. ರೀ ಸಿ ಎಮ್ ಅವರೇ ನೋಡ್ರಿ, ರೆಡಿ ಮಾಡ್ರಿ ಬೇಗ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಕಾಲೇಜಿಂದ ಬಸ್ ಸಿಕ್ತು. ಇವಾಗ ಬಸ್ಸಿಂದ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗೋಕೆ ಆರ್ ಗೇಟ್ ಹತ್ರ ಇಳ್ಕೊಂಡೆ. ಸ ಡೈರೆಕ್ಟ್ ಅದು ಸಿ ಬಿ ಎಸ್ಗೆ ಹೋಗೋ ಬಸ್ಸು ಆರ್ ಗೇಟ್ ಹತ್ರ ನಿಲ್ಲಿಸದೆ ಸಬರ್ಗೆ ನಡ್ಕೊಂಡು ಹೋಗ್ಬೇಕು. ಕಾಲೇಜಿಂದ ಹೋಗೋಕ್ಕೆ ಬಸ್ಸು ನಾನು ಹಿಂದೆ ಉಳ್ಕೊಂಡು ನಾನೊಬ್ಬನೇ ಲೇಟಾಗೋಯ್ತು. ಇನ್ನು ಮಿಕ್ದವರೆಲ್ಲ ಹೊಂಟೋದ್ರು. ನಾನು ಹಬ್ಬ ಇವಾಗ ಬೇರೆ ಬಸ್ಸಲ್ಲಿ ಬಂದು ಇವಾಗ ಸಬರ್ ಹತ್ರ ಹೋಗ್ತಾ ಇದ್ದೀನಿ. ಈಗ ಸಬರಿಂದ ನಮ್ಮೂರು ಶ್ರೀರಂಗಪಟ್ಟಣಕ್ಕೆ ಬಸ್ ಹತ್ತಿ ಶ್ರೀರಂಗಪಟ್ಟಣದಿಂದ ಡೈರೆಕ್ಟ್ ನಮ್ಮೂರು. ಎಕ್ಕ ಮೂವಿ ಪೋಸ್ಟರು ಎಲ್ಲ, ಎಕ್ಕ ಮೂವಿ ಇದು ಕಟೌಟ್ನ ಹಾಕೋಕೆ ರೆಡಿ ಮಾಡ್ಕೋತಿದ್ದಾರೆ. ಹದಿನೆಂಟನೇ ತಾರೀಕು ನಾಳೆ. ಗುರು ಅಷ್ಟು ದೂರದಿಂದ ನಡ್ಕೊಂಡು ಸಬರ್ ಬಸ್ ಬಸ್ ಸ್ಟ್ಯಾಂಡಿಗೆ ಬಂದೇ ಬಿಟ್ಟೆ. ಇನ್ನೇನು ಶ್ರೀರಂಗಪಟ್ಟಣಕ್ಕೆ ಹೋಗೋದು ಮೈಸೂರು ಟು ಮಂಡ್ಯ ರೂಟಲ್ಲಿರೋ ಬಸ್ಗೆ ಹತ್ತಿ ಶ್ರೀರಂಗಪಟ್ಟಣದಲ್ಲಿ ಇಳ್ಕೊಬೇಕು. ಗುರು ಪಟ್ಟಣದ ಬಸ್ನ ಕೊನೆಗೂ ಹತ್ತಿಬಿಟ್ಟೆ. ಇದು ನನ್ನ ಡೈಲಿ ರೂಟೀನ್. ಕಾಲೇಜಿಗೆ ಬರೋದು, ಹೋಗೋದು, ಬಸ್ಸಲ್ಲೇ ಬರೋದು, ಬಸ್ಸಲ್ಲೇ ಹೋಗೋದು. ಇವತ್ತೇನೊಂದು ವ್ಯತ್ಯಾಸ ಅಂದರೆ ನಾನು ಲೇಟಾಗಿ ಹೋದೆ. ಫ್ರೆಂಡ್ಸ್ ಎಲ್ಲ ಆವಾಗಲೇ ಮೂವ್ ಆನ್ ಹೋದರು, ಅಂದರೆ ಮುಂದೆ ಬೇರೆ ಬಸ್ಸಲ್ಲಿ ಹೋದರು, ಬೇಗ ಹೋದರು. ಇವಾಗ ಶ್ರೀರಂಗಪಟ್ಟಣಕ್ಕೆ ಹೋಗಬೇಕು. ಅಷ್ಟೊಂದಿಂದ ಇಲ್ಲೇ ನಿಂತಿದ್ದೀನಿ, ನೋಡಲೇ ಇಲ್ಲ. ಊರೊಂದು ಬಸ್ ಬೇರೆ ಬಂದ್ಬಿಡ್ತು. ಚಾಮುಂಡಿ ಹುಟ್ಟಿದಬ್ಬದ ದಿನ, ಚಾಮುಂಡೇಶ್ವರಿ ಹುಟ್ಟಿದಬ್ಬದ ದಿನ ಅನ್ನ ಸಂತರ್ಪಣೆ ಮಾಡ್ತಾವ್ರೆ ಪ್ರಸಾದ ಥರ. ನಮ್ಮೂರು ಬಸ್ ಬಂದೇ ಬಿಡ್ತು. ನಾನು ಎಲ್ಲೇ ಯಾವ ಬಸ್ಸಲ್ಲಿ ಓಡಾಡಿದ್ರು ರಷ್ಯನ್ ಬಸ್ಸೇ ಗುರು. ಖಾಲಿಯಾಗಿ ಓಡಾಡೋದು ಅನ್ನೋದೇ ಕಷ್ಟ ಆಗ್ಬಿಟ್ಟೈತಿ ಇವಾಗ ನನಗಂತೂ. ಗುರು ನಮ್ಮೂರು ಬಸ್ ಹತ್ತದೆ. ಇನ್ನೇನು ಮತ್ತೆ ಇವತ್ತಿನ ವ್ಲಾಗ್ ಇಷ್ಟೇ. ಡೀಟೇಲಾಗಿ ಹೇಳ್ಬಿಡ್ತೀನಿ ನೋಡಿ ಒಂದು ಕೀ ಪಾಯಿಂಟ್ಸ್ ಥರ. ಬೆಳಗ್ಗೆ ಎದ್ದೆ, ಹ್ಞೂ ಎಲ್ಲ ಮುಗಿಸಾದ್ಮೇಲೆ ರೆಡಿ ಆಗಿಬಿಟ್ಟು ಕಾಲೇಜಿಗೆ ಹೊರಟೆ. ಕಾಲೇಜಿಗೆ ಹೊರಟ್ಮೇಲೆ ಮಾಮೂಲಿ ನಿಮಗೆ ಗೊತ್ತು ಏನೇನು ವ್ಲಾಗ್ ಮಾಡಿದೆ ಅಂತ. ಡೈರೆಕ್ಟ್ ಕ್ಲಾಸ್ಗೆ ಹೋದ್ಮೇಲೆ ನಾಲ್ಕು ಪೀರಿಯಡ್ ಇತ್ತು. ನಾಲ್ಕು ಪೀರಿಯಡ್ ಮುಗಿಸ್ಕೊಂಡು ಡೈರೆಕ್ಟ್ ಆಚೆ ಬಂದೆ. ಅದಾದಮೇಲೆ ಏನೇನು ನಡೀತು ಎಲ್ಲ ನಿಮಗೆ ನೋಡಿದ್ದೀರಿ. ಇಷ್ಟೇ ನನ್ನ ಡೈಲಿ ರೊಟೀನ್ ಅಂದರೆ. ಇವಾಗ ಮನೆಗೆ ಹೋಗ್ತೀನಿ, ಮಾಮೂಲಿ ಊಟ ಮಾಡ್ತೀನಿ. ಆಮೇಲೆ ಎರಡು ಕಾಲು ಆಯ್ತು, ಇನ್ನು ಮನೆಗೆ ಹೋಗೋದಕ್ಕೆ ಎರಡು ಮುಕ್ಕಾಲು ಆಗೋಯ್ತದೆ.
ನನ್ನ ಡೈಲಿ ರೊಟೀನ್ ಇಷ್ಟೇ. ಮನೇಲಿ ಏನಾದ್ರು ಕಲಾ ಕಾಲೇಜಲ್ಲಿ ವರ್ಕ್ ಕೊಟ್ಟಿದ್ರೆ ಬರೆಯೋದು ಏನಾರು ಇದ್ದರೆ ಬರಿತೀನಿ. ಇವಾಗ ಏನಾರು ವೀಡಿಯೋ ಎಡಿಟಿಂಗ್ ಐತೆ, ಎಡಿಟಿಂಗ್ ಮಾಡ್ತೀನಿ. ಮತ್ತು ಇಷ್ಟೇ ಇವತ್ತೊಂದು ಬೆಳಗ್ಗೆ ಸಂಜೆ ಏಟ್ ನಡೆದಿದ್ದು, ಸಂಜೆ ಅಲ್ಲ ಮಧ್ಯಾಹ್ನ ತನಕ ಇಷ್ಟೇ ನಮ್ಮ ಡೈಲಿ ರೊಟೀನು. ಸದ್ಯಕ್ಕೆ ನಾನು ಮಾಡ್ತಿರೋದು ನಾರ್ಮಲ್ ವಾಕ್ಸ್ ಅಷ್ಟೇ. ಅಲ್ಲಿ ಇಲ್ಲಿ ಹೊರಗಡೆ ಹೋಗೋದು, ಮಾಮೂಲಿ ಡೈಲಿ ವಾಕ್ಸ್. ನಂತರ ಇನ್ನು ಮುಂದಿನ ಬರೋ ದಿನಗಳಲ್ಲಿ ಪ್ಲ್ಯಾನ್ ಏನಿದೆ ಅಂದರೆ ಬಿಸ್ನೆಸ್ ಬಗ್ಗೆ ಮಾಡೋದು ಅಂತ. ಅಂದರೆ ಸಣ್ಣ ಬಿಸ್ನೆಸ್ಸಿಂದ ಹಿಡಿದು ದೊಡ್ಡ ದೊಡ್ಡ ಬಿಸ್ನೆಸ್ ನನ್ನ ಕೈಲಂತೂ ಆಗಲ್ಲ. ಈಗ ಸದ್ಯದ ಸಿಚುವೇಷನಲ್ಲಿ ಸಣ್ಣ ಪುಟ್ಟ ಬಿಸ್ನೆಸ್ಸು, ಸಂತೆಲಿ ವ್ಯಾಪಾರ ಮಾಡೋದು ಬಿಸ್ನೆಸ್ಸೇ ಅಲ್ವಾ? ಅದರಿಂದ ಹಿಡಿದು ಕಾಫಿ ಮಾರೋದು, ಟೀ ಮಾರೋದು ಎಲ್ಲ ಒಂದು ಬಿಸ್ನೆಸ್ ಅಲ್ವಾ? ಸಣ್ಣ ಪುಟ್ಟದಿಂದ ನೋಡೋಣ ಆದಾಯ ಎಷ್ಟಾಗ್ಬೋದು. ಗುರು, ಇದಾಗಿತ್ತು ಇವತ್ತಿನ ಚಿಕ್ಕ ವ್ಲಾಗು, ಮಿನಿ ವ್ಲಾಗು. ವಿಡಿಯೋ ಏನಾರ ಈ ವ್ಲಾಗ್ ಏನಾರ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಮಾತ್ರ ಹೊಡೆಯೋದು ಮಾತ್ರ ಮರಿಬೇಡಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.